Hi hello ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ welcome back to my YouTube channel Ashray Updates Kannada. ಒಟ್ಟು ಇಪ್ಪತ್ತಾರು ಜಿಲ್ಲೆಗೆ ಇಲ್ಲಿ ಬೆಳೆ ವಿಮಾ ಏನು ರೈತರಿಗೆ ಈ ಒಂದು ಸಂಬಂಧಪಟ್ಟಿರುವಂಥ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಈ ಒಂದು ಬೆಳೆ ವಿಮೆ ಅಂತಂದರೆ ಹಣ ಬರ್ತಾ ಇಲ್ಲ ಕೆಲವರಿಗೆ. ಇಲ್ಲಿ ನನಗೆ ತುಂಬ ಅಂದರೆ ತುಂಬ ಜನ ತಿಳಿಸ್ಕೊಡ್ತಾ ಇದ್ದಾರೆ, ಸರ್ ನಮಗೆ ಬೆಳೆ ವಿಮೆ ಅಂತ ಹೇಳ್ತಾ ಇದ್ದೀರಾ, ಎಲ್ಲಿದೆ, ನಮಗೆ ಹಣ ಬರ್ತಾ ಇಲ್ಲ ಇಲ್ಲಿ, ಮತ್ತು ಬೆಳೆ ವಿಮೆ ಅಂತ ಹೇಳ್ತಾ ಇದ್ದೀರಾ, ನಮ್ಗೆ ಹಣನೇ ಬರ್ತಾ ಇಲ್ವಲ್ಲ ಇಲ್ಲಿ, ಏನಿದು ಈ ರೀತಿ ಆದರೆ ಹೇಗೆ ಸರ್, ನಮಗೆ ಹಣ ಬಂದರೆ ಮಾತ್ರ ನಮ್ಗೆ ಏನಾದರೂ ಮಾಡ್ಬೋದು, ಬಿಟ್ಟರೆ ಎಸ್ ನಮ್ಗೆ ಹಣ ಹಾಕಿದರೆ ಏನಾದರೂ ಮಾಡ್ಬೋದು, ಮತ್ತು ನಮಗೆ ತುಂಬ ಖುಷಿ ಆಗುತ್ತೆ ಸರ್, ನಮಗೆ ಹಣ ಹಾಕಿ ಸರ್ ಅಂತ ಇಲ್ಲಿ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರುವಂಥದ್ದು. ಎಸ್, ಹಾಗಾದರೆ ಏನು ಮಾಡುವಂಥದ್ದು, ಇಲ್ಲಿ ಹಣ ಬರ್ತಾ ಇಲ್ವಲ್ಲ ಸರ್, ಏನು ಮಾಡುವಂಥದ್ದು ಏನು ಮಾಡುವಂಥದ್ದು ಏನು ಮಾಡುವಂಥದ್ದು ಅಂತ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇರುವಂಥದ್ದು. ಎಸ್, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನು ಮಾಡಬೇಕು, ಇಲ್ಲಿ ಹಣ ಬಂದಿಲ್ಲ ಅಂದ ತಕ್ಷಣ ಏನು ಮಾಡಬೇಕು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಯಾರೂ ಕೂಡ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಎಸ್ ಸ್ನೇಹಿತರೆ, ಹಾಗಾದರೆ ಯಾವಾಗ ಹಣ ಬರುತ್ತೆ? ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನ ಇಲ್ಲಿ ನರ್ವಸ್ ಆಗಿಬಿಡ್ತೀರ, ಹಣ ಬರ್ತಾ ಇಲ್ಲ ನಮಗೆ, ಹಣ ಬರ್ತಾ ಇಲ್ಲ ಅಂತ ಇಲ್ಲಿ ಫುಲ್ ನರ್ವಸ್ ಆಗಿಬಿಡ್ತೀರ. ಎಸ್, ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಇಲ್ಲಿ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಬೆಳೆ ವಿಮಾ ಇಲ್ಲಿ ನಾನು ನಿಮಗೆ ಲೈವ್ ಪ್ರೂಫಾಗಿ ತೋ ಇಲ್ಲಿ ತೋರಿಸ್ಕೊಡ್ತೀನಿ. ನಾನು ನಿಮಗೆ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ರೈತರಿಗೆ ಬರ ಪರಿಹಾರ ಹಣ ಬರ್ತಾ ಇರುವಂಥದ್ದಂತ. ಎಸ್, ಬರ ಪರಿಹಾರ ಹಣ ಮತ್ತು ಬೆಳೆ ಪರಿಹಾರ ಹಣ ಅಂದರೆ ಬೆಳೆ ವಿಮೆ ಆಲ್ಮೋಸ್ಟ್ ಸೇಮ್ ಅಂತಲೇ ಹೇಳ್ಬೋದು. ಮತ್ತು ನಿನ್ನೆ ಒಂದು ಪಿ ಎಮ್ ಕಿಸಾನ್ ಯೋಜನೆ ಬಗ್ಗೆನೂ ಒಂದು ವಿಡಿಯೋ ಹಾಕಿದ್ದೆ. ಎಸ್, ಸಿಂಪಲ್ ಆಗಿರುವಂಥದ್ದು. ಆ ವಿಡಿಯೋನೂ ಕೂಡ ಆಲ್ಮೋಸ್ಟ್ ಒಂದು ಸಾವಿರ ಜನ ನೋಡಿದ್ದೀರಾ. ಆ ಒಂದು ವಿಡಿಯೋಯಿಂದನೂ ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಐ ಕಾರ್ಡೆಲ್ಲ ಹಾಕ್ತೀನಿ ನೋಡಿ. ಎಸ್, ಇಲ್ಲಿ ಬೆಳೆ ಪರಿಹಾರ ಹಣ ಮತ್ತು ಬೆಳೆ ವಿಮಾ ಹಣ ಹೇಗೆ ಬರುತ್ತೆ, ಏಳು ಸಾವಿರ ರೂಪಾಯಿ ಹಣ. ಸ್ನೇಹಿತರೆ, ಒಂದು ವಿಚಾರವನ್ನು ಹೇಳ್ತೀನಿ, ಎಲ್ಲರಿಗೂ ಹಣ ಜಮಾ ಆಗುವಂಥದ್ದು ಇಲ್ಲಿ, ಅವರು ಇವರು ಇವರು ಅವರು ನೋನು, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಬೋದು. ಇಲ್ಲಿ ಇದನ್ನು ಒಂದನ್ನು ನೀವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ಏನೋ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಯಾರೆಲ್ಲ ನಮ್ಮೊಂದು ವಿಡಿಯೋ ನೋಡ್ತೀರಾ ನಿಮ್ಮ ಎಲ್ರಿಗೂ ಇಲ್ಲಿ ಹಣ ಜಮೆ ಆಗತ್ತೆ, ಜಮೆ ಆಗತ್ತೆ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ. ಅಂದರೆ ಅವ್ರ ಮ ಅವ್ರಿಗೆ ಮಾತ್ರ, ಅವ್ರಿಷ್ಟು ಜನಿಗೆ ಮಾತ್ರ, ಇವರಿಷ್ಟು ಜನಿಗೆ ಮಾತ್ರ, ನೋ ನೋ ನೋ, ಆ ರೀತಿ ಏನೂ ಇಲ್ಲ. ನಿಮ್ಮೆಲ್ಲರಿಗೂ ಹಣ ಜ ಏನು ಜಮೆ ಆಗುವಂಥ ಸಾಧ್ಯತೆ ಇರುವಂಥ ಸಾಧ್ಯತೆ ಅಂತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಹಣ ಜಮೆ ಆಗುತ್ತೆ. ಎಸ್, ಡೆಫಿನೆಟಾಗಿ. ಯಾಕಪ್ಪ ಅಂತಂದರೆ ಕೆಲವರು ತಿಳ್ಕೊಳ್ತಾರೆ, ಸ ಇಲ್ಲ ಇಷ್ಟು ಜನರಿಗೆ ಮಾತ್ರ, ಇಷ್ಟು ಜನರಿಗೆ, ನೋ ನೋ ನೋ, ಆ ರೀತಿ ಏನಿಲ್ಲ. ಎಲ್ರಿಗೂ ನಾನು ಹೇಳ್ತೀನಲ್ಲ, ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಎಲ್ಲರಿಗೂ ಹಣ ಜಮಾ ಆಗುತ್ತೆ, ನೀವು ಇಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಏನಿಲ್ಲ. ಇಲ್ಲಿ ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಬೋದು. ಇಲ್ಲಿ ಎಲ್ರಿಗೂ ಹಣ ಬರುತ್ತೆ. ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಲ್ಲ, ಎಲ್ರಿಗೂ ಹಣ ಬರುತ್ತೆ. ಇಲ್ಲಿ ಪ್ರತಿಯೊಬ್ಬರಿಗೂ ಹಣ ಜಮಾ ಆಗುವಂಥದ್ದು. ಇಲ್ಲಿ ಅವ್ರಿಗೆ ಮಾತ್ರ ಹಣ ಜಮಾ, ಇವ್ರಿಗೆ ಮಾತ್ರ ಹಣ ಜಮಾ, ನೋ ನೋ ನೋ. ಇಲ್ಲಿ ನಾನು ಒಂದು ವಿಚಾರವನ್ನು ಹೇಳ್ತೀನಿ, ಇಲ್ಲಿ ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ. ಅವ್ರಿಗೆ ಮಾತ್ರ ಇವ್ರಿಗೆ ಮಾತ್ರ ಏನೂ ಇಲ್ಲ.
ಎಲ್ಲರಿಗೂ ಇಲ್ಲಿ ಫಸ್ಟ್ ಆಫ್ ಆಲ್ ಕೇಳಿಸ್ಕೊಳ್ಳಿ, ಇಲ್ಲಿ ಎಲ್ಲರಿಗೂ ಹಣ ಜಮಾ ಅಂತಂದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಹಣ ಜಮಾ ಆಗುವಂಥದ್ದು, ಎಲ್ಲರ ಅಕೌಂಟಿಗೂ ಹಣ ಬರುತ್ತೆ. ಇಲ್ಲಿ ಇದನ್ನು ಇದನ್ನು ನೆನ್ಪಿಟ್ಟು ನೆನ್ಪಿಟ್ಕೊಳ್ಳಿ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಎಲ್ಲರಿಗೂ ಹಣ ಬರುತ್ತೆ, ಇದನ್ನು ನೆನ್ಪಿಟ್ಕೊಳ್ಳಿ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ಇಲ್ಲಿ ಪ್ರತಿ ಒಬ್ರಿಗೂ ಯಾರೆಲ್ಲ ನೋಡ್ತಾ ಇದ್ದಾರೆ ನಮ್ಮೊಂದು ವಿಡಿಯೋ, ಅವರು ಎಲ್ರಿಗೂ ಪ್ರತಿ ಒಬ್ರಿಗೂ ಹಣ ಜಮಾ. ನೀವು ಟೆನ್ಷನ್ನೇ ತಗೊಳ್ಳುವಂಥದ್ದು ಬೇಡ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಎಲ್ರಿಗೂ ಹಣ ಬರಲಿ. ಮತ್ತು ಇಲ್ಲಿ ಬೆಳೆ ವಿಮೆ ಹಣ, ಬೆಳೆ ವಿಮೆ ಹಣ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ ಬೆಳೆ ವಿಮೆ ಹಣ. ಇದು ಈ ಒಂದು ವಿಡಿಯೋ ಮಾಡಿರುವಂಥದ್ದು ಅದಕ್ಕೋಸ್ಕರನೇ ಬೆಳೆ ವಿಮೆ ಹಣ ಏಳು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತಂತ. ಸೇಮ್ ಪಿ ಎಮ್ ಕಿಸಾನ್ ಯೋಜನೆ ಹಣ ಥರನೇ ನಿಮಗೆ ಇಲ್ಲಿ ಕೆಲವರು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂತಲೂ ಕೂಡ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ, ಸರ್ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಬರ್ತಾ ಇಲ್ಲ, ಇಲ್ಲಿ ಏನು ಕತೆ, ಇವರು ಏನು ಹೀಗೆ ಮಾಡಿದರೆ ಹೇಗೆ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ದೀರಾ. ಆದರೆ ಇಲ್ಲಿ ನಾನು ಒಂದು ವಿಚಾರವನ್ನು ಹೇಳ್ತೀನಿ, ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ. ಇಲ್ಲಿ ದಯವಿಟ್ಟು ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ, ನೀವು ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎಸ್, ಇಲ್ಲಿ ಹಣ ಬರ್ತಾ ಇಲ್ಲ, ಇಲ್ಲಿ ಹಣ ಬರ್ತಾ ಇಲ್ಲ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದೀರಾ. ಆದರೆ ನಾನು ಹೇಳುವಂಥದ್ದು ಇಲ್ಲಿ ನೀವು ಯಾರೂ ಕೂಡ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಯಾರೂ ಕೂಡ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎಲ್ಲರಿಗೂ ಹಣ ಜಮೆ ಆಗುತ್ತೆ ಮತ್ತು ಎಲ್ರಿಗೂ ಹಣ ಬರಲಿ, ಪ್ರತಿ ಒಬ್ರಿಗೂ ಹಣ ಬರಲಿ ಅಂತಲೇ ನಾನು ಕೇಳ್ಕೊಳ್ಳುವಂಥದ್ದು. ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಏನು ಕೂಡ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ಸಿಗೋಣ, ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತಾ ಎಲ್ರಿಗೂ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಎಲ್ರಿಗೂ. ಟಾಟಾ ಬಾಯ್.